ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ಶಕ್ತಿ ಎಂಜಿನ್ ಈಗ ಶೇಕಡ ನೂರರಷ್ಟು ಸ್ವದೇಶಿ ಉತ್ಪಾದನೆಗೆ ಸಜ್ಜಾಗಿದೆ. ರಕ್ಷಣಾ ತಂತ್ರಜ್ಞಾನದಲ್ಲಿ ಸ್ವಾವಲಂಬನೆಯತ್ತ ದೊಡ್ಡ ಹೆಜ್ಜೆ ಇಡುವಂತೆ ಭಾರತದ ಸೇನಾ ಹೆಲಿಕಾಪ್ಟರ್ಗಳ ಹೃದಯವೆಂದೇ ಕರೆಯಲ್ಪಡುವ ಶಕ್ತಿ ಎಂಜಿನ್ ಇದೀಗ ಸಂಪೂರ್ಣ ದೇಶೀಯ ಉತ್ಪಾದನೆಗೆ ಸಿದ್ಧವಾಗಿದೆ. ಫ್ರೆಂಚ್ ಕಂಪನಿ Safran ತನ್ನ Ardiden ಒನ್ ಎಚ್ ಒನ್ ಇಂಜಿನ್ಗೆ ಸಂಬಂಧಿಸಿದಂತೆ ಶೇಕಡ ನೂರರಷ್ಟು Transfer of Technology, ಅಂದರೆ ಪೂರ್ಣ ತಂತ್ರಜ್ಞಾನ ಹಸ್ತಾಂತರವನ್ನು ಒಪ್ಪಿಕೊಂಡಿದೆ. ಭಾರತದಲ್ಲಿ ಇದನ್ನೇ ಶಕ್ತಿ ಎಂಜಿನ್ ಎಂದು ಕರೆಯಲಾಗುತ್ತದೆ. ಇದುವರೆಗೆ ಈ ಇಂಜಿನ್ನ ಶೇಕಡ ಎಪ್ಪತ್ತರಷ್ಟು ಹೆಚ್ಚು ಭಾಗವನ್ನು ದೇಶದಲ್ಲೇ ತಯಾರಿಸಲಾಗುತ್ತಿತ್ತು. ಆದರೆ ಮುಂದಿನ ಕೆಲವು ವರ್ಷಗಳಲ್ಲಿ ಸಂಪೂರ್ಣ ಸ್ಥಳೀಯ ಉತ್ಪಾದನೆ ಸಾಧನೆಯಾಗಲಿದ್ದು, ಇದು ಆತ್ಮನಿರ್ಭರ ಭಾರತದ ಕನಸಿಗೆ ಬಲ ನೀಡಲಿದೆ. ಈ ಇಂಜಿನ್ನನ್ನು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಮತ್ತು ಸ್ಯಾಫ್ರಾನ್ ಸಂಯುಕ್ತವಾಗಿ ಅಭಿವೃದ್ಧಿಪಡಿಸಿದ್ದು, ವಿಶೇಷವಾಗಿ ಭಾರತೀಯ ಸೇನೆಗೆ ಬೇಕಾದ ಕಠಿಣ ಪರಿಸ್ಥಿತಿಗಳಲ್ಲಿ ಕಾರ್ಯನಿರ್ವಹಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಹಿಮಾಲಯ ಪರ್ವತ ಶ್ರೇಣಿಯಂತಹ ಹಾಟ್ ಆ್ಯಂಡ್ ಹೈ ಪರಿಸ್ಥಿತಿಗಳಲ್ಲೂ ಈ ಇಂಜಿನ್ ವಿಶ್ವಾಸಾರ್ಹವಾಗಿ ಕೆಲಸ ಮಾಡುತ್ತದೆ. ಈವರೆಗೆ ಐನೂರಕ್ಕೂ ಹೆಚ್ಚು ಶಕ್ತಿ ಇಂಜಿನ್ಗಳು ನಿರ್ಮಾಣವಾಗಿದ್ದು, ಮುನ್ನೂರೈವತ್ತಕ್ಕೂ ಹೆಚ್ಚು ಈಗ ಸೇವೆಯಲ್ಲಿ ಬಳಸಲಾಗುತ್ತಿದೆ. ಇನ್ನು ಮುಂದೆ ದೇಶೀಯ ಉತ್ಪಾದನೆ ಸಂಪೂರ್ಣವಾಗಿ ಸಾಧ್ಯವಾಗುವುದರಿಂದ ವಿದೇಶಿ ಪೂರೈಕೆದಾರರ ಮೇಲಿನ ಅವಲಂಬನೆ ಬಹಳಷ್ಟು ಕಡಿಮೆಯಾಗಲಿದೆ. ಶಕ್ತಿ ಇಂಜಿನ್ನಿಂದ Advanced Light Helicopter Dhruva, Rudra, Light Combat Helicopter Prachanda ಮತ್ತು ಯುಟಿಲಿಟಿ ಹೆಲಿಕಾಪ್ಟರ್ LUH ಶಕ್ತಿಯುತವಾಗಿ ಹಾರಾಡುತ್ತಿವೆ. ಇದರ ವಿನ್ಯಾಸದಲ್ಲಿ ಎರಡು ಹಂತದ ಸೆಂಟ್ರಿಫ್ಯೂಗಲ್ ಕಂಪ್ರೆಸರ್ ಹಾಗೂ ಅತ್ಯಾಧುನಿಕ ಟರ್ಬೈನ್ ಮಾಡ್ಯೂಲ್ಗಳನ್ನು ಬಳಸಲಾಗಿದೆ. ಇದರಿಂದ prachanda ಹೆಲಿಕಾಪ್ಟರ್ ಇಪ್ಪತ್ತು ಸಾವಿರ ಅಡಿ ಎತ್ತರದಲ್ಲೂ ಕಾರ್ಯನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಭಾರತದ ಉತ್ತರ ಗಡಿಗಳಲ್ಲಿ ನಿಗಾವಹಿಸುವುದು ಮತ್ತು ಯುದ್ಧ ಕಾರ್ಯಾಚರಣೆಗಳಿಗೆ ಇದು ಅತ್ಯಂತ ಅವಶ್ಯಕವಾಗಿದೆ. ಸಂಪೂರ್ಣ Transfer of Technology ಒಪ್ಪಂದಕ್ಕೆ ಕಾರಣವಾದ ಪ್ರಮುಖ ಅಂಶವೆಂದರೆ HAL ತನ್ನದೇ H T S C thousand two hundred engine ಅಭಿವೃದ್ಧಿಯಲ್ಲಿ ಸಾಧನೆ ತೋರಿದ್ದು, HAL ಸ್ಪರ್ಧೆ ನೀಡಬಹುದಾದ ಹಿನ್ನೆಲೆಯಲ್ಲಿ ಭಾರತದಲ್ಲಿ ತಮ್ಮ ಹೂಡಿಕೆಯನ್ನು ಮುಂದುವರಿಸಲು ಸ್ಯಾಫ್ರಾನ್ ಸಂಪೂರ್ಣ ತಂತ್ರಜ್ಞಾನ ಹಸ್ತಾಂತರವನ್ನು ಒಪ್ಪಿಕೊಂಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೃಢಗೊಂಡ ಈ ಒಪ್ಪಂದದಲ್ಲಿ ಮುಂಚೆ ಲೈಸೆನ್ಸ್ ಅಡಿಯಲ್ಲಿ ತಯಾರಿಸಲಾಗುತ್ತಿದ್ದ ಪ್ರಮುಖ ತಂತ್ರಜ್ಞಾನಗಳಾದ Full Authority Digital Engine Control F A D E C system ಮತ್ತು ಕೋರ್ ಟರ್ಬೈನ್ ಮಾಡ್ಯೂಲ್ಗಳು ಸೇರಿವೆ. HAL Bengaluru ಕಾರ್ಖಾನೆ ಈಗಾಗಲೇ ಕೇಸಿಂಗ್ಗಳು, ತೈಲ ತಂಪುಗೊಳಿಸುವ ವ್ಯವಸ್ಥೆ ಮತ್ತು ಎಲೆಕ್ಟ್ರಿಕಲ್ ಹಾರ್ನೆಸ್ಗಳನ್ನು ತಯಾರಿಸುತ್ತಿದೆ. ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರೊಳಗೆ ಖಾಸಗಿ ಸಂಸ್ಥೆಗಳಾದ ಗೋದ್ರೇಜ್ ಏರೋಸ್ಪೇಸ್ ಮತ್ತು ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ಗಳನ್ನು ಒಳಗೊಂಡಂತೆ ಸಂಪೂರ್ಣ ದೇಶೀಯ ಸರಬರಾಜು ಸರಪಳಿಯನ್ನು ನಿರ್ಮಿಸಲಾಗುತ್ತದೆ.
ಶಕ್ತಿ ಇಂಜಿನ್ನ ಶೇಕಡ ನೂರರಷ್ಟು ಸ್ವದೇಶೀಕರಣವು ತಂತ್ರಜ್ಞಾನ ಹಾಗೂ ಆರ್ಥಿಕ ದೃಷ್ಟಿಯಿಂದ ಮಹತ್ವದ ಲಾಭ ತರುವಂತಿದೆ. ಭಾರತೀಯ ಸೇನೆ ಮತ್ತು ವಾಯುಪಡೆ ಬಳಸುತ್ತಿರುವ ಮುನ್ನೂರಕ್ಕೂ ಹೆಚ್ಚು ಹೆಲಿಕಾಪ್ಟರ್ಗಳಿಗೆ ವೇಗವಾಗಿ ಮೇಂಟೆನೆನ್ಸ್, ದುರಸ್ತಿ ಹಾಗೂ ನಿರಂತರ ಸಿದ್ಧತೆ ಸಾಧ್ಯವಾಗಲಿದೆ. ಇದಲ್ಲದೆ ಉತ್ಪಾದನೆ ಮತ್ತು ನಿರ್ವಹಣಾ ವೆಚ್ಚ ಶೇಕಡ ಮೂವತ್ತರಷ್ಟು ಕಡಿಮೆಯಾಗುವ ನಿರೀಕ್ಷೆ ಇದೆ. ಜಾಗತಿಕ ಪೂರೈಕೆ ಸರಪಳಿಯಲ್ಲಿ ವ್ಯತ್ಯಯ ಉಂಟಾದರೂ ಭಾರತೀಯ ಹೆಲಿಕಾಪ್ಟರ್ಗಳ ಮೇಲೆ ಯಾವುದೇ ಪರಿಣಾಮ ಬೀರದು. ಅಲ್ಲದೆ Prachanda ಹೆಲಿಕಾಪ್ಟರ್ಗಳಂತಹ ಭಾರತೀಯ ನಿರ್ಮಿತ ಹೆಲಿಕಾಪ್ಟರ್ಗಳ ರಫ್ತು ಸಾಧ್ಯತೆಗಳು ಕೂಡ ಹೆಚ್ಚಾಗಲಿವೆ. ಇದು ನಿಜವಾಗಿಯೂ ಭಾರತದ ವಾಯುಶಕ್ತಿ ಮತ್ತು ರಕ್ಷಣಾ ಕೈಗಾರಿಕೆಗಳಿಗೆ ಒಂದು ಐತಿಹಾಸಿಕ ಹೆಜ್ಜೆಯಾಗಲಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.